ಇನ್ನು ರಸ್ತೆ ಅಗಲೀಕರಣಕ್ಕೂ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಈ ಮೇನು ನಮ್ಮ ನೀರಿನ ಕುಡಿಯೋ ನೀರಿಂದು ಜಗ್ಗನಮರದಿಂದ ಏನು ನೀರು ನಾವು ಬೋರ್ವೆಲ್ ನಾವು ಇದು ಮಾಡ್ತಾ ಇದ್ದೀವಿ, ಅದು ಸಾಕಾಗ್ತಾ ಇಲ್ಲ. ನಮ್ಮ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಅದಕ್ಕೊಂದು ಪರ್ಯಾಯವಾಗಿ ಇನ್ನೊಂದು ನೀರಿನ ಒಂದು ನೀರಿನ ಮೂಲವನ್ನು ಕೂಡ ನಾವು ಆ ನಮ್ಮ ಏನು ಘಾಟಿ ವಿಶ್ವೇಶ್ವರ ಬೇಕಾಗ್ತದೆ.
ಹೊರಗುತ್ತಿಗೆ ಮೇರೆಗೆ ನಿರ್ವಹಣೆ ಸುಮಾರು ಎಪ್ಪತ್ತೈದು ಲಕ್ಷಗಳನ್ನು ಹಾಗೂ ದುರಸ್ತಿಗಾಗಿ ಇಪ್ಪತ್ತೈದು ಲಕ್ಷಗಳನ್ನು ಅಂದಾಜಿಸಲಾಗಿದೆ. ಅಭಿವೃದ್ಧಿ ಕಾಮಗಾರಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಹದಿನೆಂಟನೇ ಸಾಲಿನಲ್ಲಿ ವಿವಿಧ ರಸ್ತೆ ಚರಂಡಿಗಳ ನಿರ್ಮಾಣ ಹಾಗೂ ನಿರ್ವಹಣೆಗಾಗಿ ಎಂಟುನೂರ ಮೂವತ್ತು ಪಾಯಿಂಟ್ ನಲವತ್ನಾಲ್ಕು ಲಕ್ಷಗಳನ್ನು, ಬೀದಿ ದೀಪ ಅಳವಡಿಕೆಗಾಗಿ ಅರವತ್ತೈದು ಲಕ್ಷಗಳು, ಮಳೆ ನೀರು ಚರಂಡಿ ಕಲ್ವರ್ಟ್ಗಳ ಮತ್ತು ಕವರಿಂಗ್ ಸ್ಲಾಬ್ಗಳ ನಿರ್ಮಾಣಕ್ಕಾಗಿ ನೂರ ಅರವತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಲಕ್ಷಗಳು. ಸದರಿ ಅಭಿವೃದ್ಧಿ ಕಾಮಗಾರಿ ಶುಲ್ಕ ಹದಿನೇಳು ಕೋಟಿ ಇಪ್ಪತ್ತೆರಡು ಸಾವಿರದ ತೊಂಬತ್ತೆರಡು ಲಕ್ಷಗಳು. ಆದಾಯ ಮೂವತ್ತ ಮೂವತ್ತಾರು ಕೋಟಿ ಎಂಬತ್ತೈದು ಲಕ್ಷದ ತೊಂಬತ್ತೊಂದು ಲಕ್ಷಗಳು. ಒಟ್ಟು ಜಮಾ ಐವತ್ನಾಲ್ಕು ಕೋಟಿ ಎಂಟು ಲಕ್ಷದ ಎಂಬತ್ಮೂರು ಸಾವಿರಗಳು. ಒಟ್ಟು ವೆಚ್ಚ ಐವತ್ತೆರಡು ಕೋಟಿ ಅರವತ್ತೆಂಟು ಲಕ್ಷ ಎಂಬತ್ಮೂರು ಸಾವಿರಗಳು. ಉಳಿತಾಯ, ಅಖೇರಿಸಿದ ಉಳಿತಾಯ ಒಂದು ಕೋಟಿ ನಲವತ್ತು ಲಕ್ಷಗಳು.
ವ್ಯಾಯಾಮ ಶಾಲೆಯ ಮಾಜಿ ಕಾರ್ಯದರ್ಶಿ. ನಾನೀಗ ವ್ಯಾಯಾಮ ಶಾಲೆಯ ವಿಷಯವಾಗಿ ಆ, ಒಂದು ಪ್ರಶ್ನೆಯನ್ನು ಕೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ಪೇಜ್ ನಂಬರ್ ಒಂಬತ್ತರಲ್ಲಿ ಕ್ರೀಡಾ ಮತ್ತು ಯುವಜನ ನಿಧಿಗೆ ಹೊತ್ತಿಗೆ ವಿವಿಧ ಕ್ರೀಡಾ ಕಾರ್ಯಕ್ರಮಗಳಿಗೆ ಹಾಗೂ ವ್ಯಾಯಾಮ ಶಾಲೆಗಳಿಗೆ ಸಹಾಯಧನ ಅಂದ್ಬಿಟ್ಟು ಮೂರು ಲಕ್ಷ ಇಟ್ಟಿದೆ. ಏನೋ ಮತ್ತು ಆಸ್ಪತ್ರೆಗಳು, ನೂರು ಆಸ್ಪತ್ರೆಗಳು ಕಟ್ಟೋಕ್ಕಿಂತ ಒಂದು ವ್ಯಾಯಾಮ ಶಾಲೆ ಕಟ್ಟುವಂತ ಇಡೀ ಜಗತ್ತಲ್ಲೇ ಮಾತುಗಳಿದೆ. ಯಾಕಂದ್ರೆ ಒಳ್ಳೆ ವ್ಯಾಯಾಮ, ಒಳ್ಳೆ ಆರೋಗ್ಯ, ಕ್ರೀಡೆ ಅನ್ನೋದು ಚೆನ್ನಾಗಿ ಬೆಳೆದ್ರೆ ಆಸ್ಪತ್ರೆಗಳ ಸಂಖ್ಯೆ ಕೂಡ ಸಹಜವಾಗಿ ಅವಶ್ಯಕತೆ ಕೂಡ ಕಡಿಮೆ ಬೀಳುತ್ತೆ, ಆರೋಗ್ಯ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ. ಈ ಒಂದು ಮೂರು ಲಕ್ಷ ಏನು ವ್ಯಾಯಾಮ ಶಾಲೆ ಕೊಡೋದಕ್ಕೆ ಮತ್ತೆ ಕ್ರೀಡಾ ಚಟುವಟಿಕೆಗಳಿಗೆ ಕೊಡೋದಕ್ಕೆ ಏನೇನಕ್ಕೂ ಸಾಲಲ್ಲ ಅಂತ ನನ್ನ ಭಾವನೆ. ಮತ್ತೆ ನಮ್ಮ ಶ್ರೀಮಾರುತಿ ವ್ಯಾಯಾಮ ಶಾಲೆ ಸುಮಾರು ಅರವತ್ತಾರು ವರ್ಷಗಳಿಂದ ನಿರಂತರವಾಗಿ ಒಂದು ಕ್ರೀಡಾ ಸೇವೆಯನ್ನ, ವ್ಯಾಯಾಮ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದೆ. ಅದೀಗ ತುಂಬಾ ಮುಂಚಿಂದ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಏನು ಅಲ್ಲಿ ಯೋಗಾಸನ ಕೂಡ ತುಂಬಾ ರಾಜ್ಯ ಮಟ್ಟದಲ್ಲಿ, ಆ, ರಾಷ್ಟ್ರ ಮಟ್ಟದಲ್ಲಿ.
ಶುಲ್ಕ ಹದಿನೇಳು ಕೋಟಿ ಇಪ್ಪತ್ತೆರಡು ಸಾವಿರದ ತೊಂಬತ್ತೆರಡು ಲಕ್ಷಗಳು. ಆದಾಯ ಮೂವತ್ತ.